ಲೋಕ ಕದನದಲ್ಲಿ ಮಂಡ್ಯ ಎಲೆಕ್ಷನ್ ಕಣ ದಿನೇ ದಿನೇ ಕಾವೇರ್ತಾ ಇದೆ. ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಈಗಾಗಲೇ ಮತಬೇಟೆ ಆರಂಭಿಸಿದ್ದಾರೆ. ಆದರೆ ದಳಪತಿಗೆ ಟಕ್ಕರ್ ಕೊಡೋದಕ್ಕೆ congress ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದೆ.
ಮಂಡ್ಯ ಮಹಾಯುದ್ಧ ಗೆಲ್ಲಲು ಕೈ ರಣತಂತ್ರ. ಸುಮಲತಾ ದತ್ತು ಪುತ್ರನಿಗೆ congress ಗಾಳ. ಕಳೆದ ಬಾರಿಯಂತೆ ಈ ಬಾರಿಯೂ mandya lok sabha ಕ್ಷೇತ್ರ ಜೋರಾಗಿಯೇ ಸದ್ದು ಮಾಡ್ತಿದೆ. hd kumaraswamy ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿದ್ದು ಗೆಲ್ಲೋ ಜಿದ್ದಿಗೆ ಬಿದ್ದಿದ್ದಾರೆ. ಆದ್ರೆ congress jds ಭದ್ರಕೋಟೆಯಲ್ಲೇ ದಳಪತಿಗೆ ಶಾಕ್ ನೀಡಲು ರಣತಂತ್ರ ಹೆಣೆಯುತ್ತಿದೆ. ನಟ darshan ಮೂಲಕ ದಳಪತಿಗೆ ಡಿಚ್ಚಿ. ಹೌದು, ಕಳೆದ ಚುನಾವಣೆಯಲ್ಲಿ ಸುಮಲತಾಗೆ ಬೆನ್ನೆಲುಬಾಗಿ ನಿಂತಿದ್ದ ನಟ darshan ಈ ಬಾರಿ congress ಕೈ ಹಿಡಿದಿದ್ದಾರೆ. ಅತ್ತ ಸುಮಲತಾ bjpಗೆ ಬೆಂಬಲ ನೀಡಿದ್ರೆ ಇಂದು ಕೈ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ darshan ಇಡೀ ದಿನ ಪ್ರಚಾರ ಮಾಡಲಿದ್ದು, ದಳಪತಿ ಮುಂದೆ ಗಜನನ್ನ ತಂದು ನಿಲ್ಲಿಸಲಾಗಿದೆ. ಇತ್ತ ಮಂಡ್ಯ ನಂದೇ ಎಂದು ಪಟ್ಟು ಹಿಡಿದಿದ್ದ ಸುಮಲತಾ ಟಿಕೆಟ್ ಸಿಗದ ಕಾರಣ ಸೈಲೆಂಟ್ ಆಗಿದ್ದಾರೆ. ಅದರಲ್ಲೂ bjp ಸೇರಿದ ಬಳಿಕ ಮಂಡ್ಯದಿಂದ ಸುಮಲತಾ ದೂರ ಆಗಿದ್ದು, ಕುಮಾರಸ್ವಾಮಿ ಪರ ಪ್ರಚಾರಕ್ಕಾಗಿ ಈವರೆಗೂ ಬಾರದೆ ಮಂಡ್ಯ ಮಣ್ಣಲ್ಲಿ ಸಂಚಲನ ಮೂಡಿಸಿದ್ದಾರೆ. ಒಟ್ನಲ್ಲಿ ಇಂಡಿಯಾ ಅಂದ್ರೆ ಮಂಡ್ಯ ಅನ್ನೋ ಹಾಗೆ ಈ ಬಾರಿ lok sabha ಚುನಾವಣೆಯಲ್ಲೂ ಸಕ್ಕರೆ ನಾಡು ಹೈ ವೋಲ್ಟೇಜ್ ಕಣವಾಗಿ ಬದಲಾಗಿದೆ.
ಬೆಳಗಾವಿ, ಚಿಕ್ಕೋಡಿ lok sabha ಕ್ಷೇತ್ರಗಳಲ್ಲಿ ಜಿದ್ದಾಜಿದ್ದಿನ ಸ್ಪರ್ಧೆ ಏರ್ಪಟ್ಟಿದೆ. ಈ ನಡುವೆ ಸಾಹುಕಾರ್ ಸಹೋದರರ ನಿಗೂಢ ನಡೆ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಯಾರಿಗೆ ಸಿಗಲಿದೆ ಸಾಹುಕಾರರ ಬಲ? ಚಿಕ್ಕೋಡಿ ಕಣದಲ್ಲಿ ಅಣ್ತಮ್ಮ ನಿಗೂಢ ನಡೆ. ಬೆಳಗಾವಿ ರಾಜಕೀಯ ಅಂದ್ರೆ ಜಾರಕಿಹೊಳಿ ಬ್ರದರ್ಸ್ ಸಾಹುಕಾರ್ ಸಹೋದರರನ್ನ ಹೊರತುಪಡಿಸಿ ಈ ಜಿಲ್ಲೆಯ ರಾಜಕೀಯವನ್ನ ಅಳೆಯೋದು ಕಷ್ಟ ಕಷ್ಟ. ಈಗ lok sabha ಚುನಾವಣೆಯ ಹೊತ್ತಲ್ಲಿ ಈ ರಾಜಕೀಯ ಚತುರರ ನಡೆ ಮತ್ತಷ್ಟು ಕುತೂಹಲ ಮೂಡಿಸಿದೆ.
ಬೆಳಗಾವಿ lok sabha ಕ್ಷೇತ್ರದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಸಲು ಹಠಕ್ಕೆ ಬಿದ್ದಿರುವ ರಮೇಶ್ ಮತ್ತು ಬಾಲಚಂದ್ರ ಜಾರಕಿಹೊಳಿ ಚಿಕ್ಕೋಡಿಯಲ್ಲಿ congress ಅಭ್ಯರ್ಥಿ ವಿರುದ್ಧ ಸೈಲೆಂಟ್ ಆಗಿದ್ದಾರೆ. ಎಸ್, ಚಿಕ್ಕೋಡಿಯಿಂದ ಪುತ್ರಿ ಪ್ರಿಯಾಂಕಾ ಕಣಕ್ಕಿಳಿದಿದ್ದು, ಹೀಗಾಗಿ ಮಗಳ ವಿರುದ್ಧ ಮೌನಕ್ಕೆ ಶರಣಾಗಿದ್ದಾರೆ.
ಅಲ್ಲಿ ಅಣ್ಣ ಸಾಹೇಬ್ ಜೊಲ್ಲೆ ಗೆಲ್ತಾರಂತ ಐತ್ರಿ, ಓಡಾಡತ್ತಾರ ಅವರು ಎಲ್ಲ ರೀ.
ತಾವು ಪ್ರಚಾರಕ್ಕೆ ಹೋಗ್ತೀರಾ?
ನಮಗೆ ಕರೆದಿಲ್ಲ ರೀ, ನಾವು ಇಲ್ಲೇ ಭಾಳ ಬಿಜಿ ಅದ ರೀ ಬೆಳಗಾವಿ ಪಾರ್ಲಿಮೆಂಟ್ದಾಗ ರೀ. ಅಲ್ಲಿ ಇಲ್ಲೇ ಕೆಲಸ ಭಾಳ ಅದಾವ ರೀ, ಇಲ್ಲೇ ಮಾಡ್ತೀವಿ. ಅವರಲ್ಲಿ ಮಾಡಾಕತ್ತಾರಲ್ಲ ರೀ, ಅವ್ರು ಇಂಡಿಪೆಂಡೆಂಟ್ MLC ಇಲ್ಲ ರೀ. ಮತ್ತೆ ಅಲ್ಲಿ ಎಲ್ಲ ಹೋಗ್ಬೋದಲ್ಲಿ ಇನ್ನೂ ಏನೋ ಡಿಸಿಷನ್ ತೊಗೊಂಡಂಗೆ ಕಾಣೋದಿಲ್ಲ.
ಇತ್ತ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಸೋಲಿಸಲು ಜಾರಕಿಹೊಳಿ ಬ್ರದರ್ಸ್ ವೈಲೆಂಟ್ ಆಗಿದ್ದಾರೆ. ಶತಾಯ ಗತಾಯ bjp ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಗೆಲ್ಲಿಸಲು ಟೊಂಕ ಕಟ್ಟಿ ಅಬ್ಬರದ ಪ್ರಚಾರ ನಡೆಸುತ್ತಿದ್ದಾರೆ. ಒಟ್ಟಾರೆ ಜಾರಕಿಹೊಳಿ ಸಹೋದರರ ಈ ನಿಗೂಢ ನಡೆ bjpಗೆ ತಲೆನೋವು ತಂದಿಟ್ಟಿದೆ. ಅವರನ್ನ ಬಿಟ್ಟು ಎಲೆಕ್ಷನ್ ಮಾಡಲಾಗದೆ, ಅತ್ತ ಅವರನ್ನ ಪ್ರಚಾರಕ್ಕೆ ಬಳಸಿಕೊಳ್ಳಲು ಆಗದೆ.